ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ದೂರ ದೂರ ಇನ್ನೇಕೆ ಸನಿಗ ಬಾರೆ ನನ್ನಾಕೆ, ದೂರ ದೂರ ಇನ್ನೇಕೆ ಸನಿಗ ಬಾರೆ ನನ್ನಾಕೆ. ಬಾರೆ ಬಾಗೆಳತಿ ಬಾಳಿನ ಸುರತಿ, ಬಾರೆ ಬಾಗೆಳತಿ ಬಾಳಿನ ಸುರತಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ, ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ. ಹಾಡಿನಲಿಯುವ ಬಾ ಸೇರಿ ಆಡುವ ಬಾ, ಹಾಡಿನಲಿಯುವ ಬಾ ಸೇರಿ ಆಡುವ ಬಾ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಆಹಾ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ನಾನದನ್ನು ಬಲ್ಲೆನು ಪ್ರೇಯಸಿ, ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಗಳು ಪ್ರತಿದಿನವೂ ಹೊಸ ಹೊಸ ಹೂಗಳಿಂದ ಕಂಗೊಳಿಸುತ್ತಾ ಈ ಪ್ರಕೃತಿಯನ್ನು ನಲಿಸುವವು. ಕೋಗಿಲೆಗಳು ಹೊಸ ಹೊಸ ಗಾಯನದಿಂದ ಪ್ರಕೃತಿಯನ್ನು ಆರಾಧಿಸುತ್ತಿರುವವು. ಅಷ್ಟೇ ಏಕೆ, ಸರ್ವ ಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ಹೊಸ ಹೊಸ ಕಾಂತಿಯನ್ನು ಬೀರುತ್ತಾ ಈ ಜಗತ್ತನ್ನೇ ಬೆಳಗುವನು. ಇಂದಿನ ಆನಂದದ ಮೂಲ ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ ಪ್ರೇಯಸಿ. ಪ್ರೇಮದ ವಿಚಾರವು ಹಾಗೆಯೇ ಪ್ರೇಯಸಿ. ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಳನಗಳ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮದ ಜೀವ ಪ್ರೇಯಸಿ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಇಂದು ಪುನಃ ಸಮ್ಮಿಳಿತನಾಗಿರುವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ.
ಸರಿಯಾದ ದೇವನೇ, ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ? ನಿನ್ನ ಇಚ್ಛೆಯಂತೆ ನಾನು ನಡೆಯುವೆನು ಸ್ವಾಮಿ. ಇದು ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸು ದೇವ. ಮಡಿಯದ ಬಿಡಿ ಹೂ ನಲ್ಲ ನಿನಗಾಗಿ ಕಾಯುವ ಚೆಲುವು. ಒಲವು ಮಡಿಯದ ಬಿಡಿ ಹೂ ನಲ್ಲ ನಿನಗಾಗಿ ಕಾಯುವ ಚೆಲುವು. ಬೇಗ ಬಾರದೆ ಮತ್ತೆ ಬೇಗ ಸ್ವಾಮಿ. ಹೊಸ ಲೋಕವ ಕಾಯುವೆ ನಾನೀಗ.
ಅದು ಗೊತ್ತಿಲ್ಲ.
ಪ್ರಿಯಾ, ಬಾ ಬೇಗ. ಮನಸೋತೆ ಮೌನನಾದೆ, ಮೌನ ಬಾಣ ಬಡಿಸಿರುವೆ, ಬೇಗ ಮೌನ ಬಾಣ ಹಾಡಿರುವೆ, ಮನಸೋತೆಯೋ.